ಹಾಯ್, ಹಲೋ, ನಮಸ್ತೆ, welcome back to Mamma Saviruchi channel. ಇವತ್ತು ನನ್ನ ಚಾನಲಲ್ಲಿ ಒಂದು ಫ್ರೂಟ್ ಸಲಾಡನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿಯ ಸಕ್ಕರೆಯನ್ನಾಗಲಿ ಅಥವಾ ಕಸ್ಟರ್ಡ್ ಪೌಡರನ್ನಾಗಲಿ ಯಾವುದೇ ರೀತಿ ಯೂಸ್ ಮಾಡ್ತಾ ಇಲ್ಲ. ಹಾಗೆಯೇ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂತಹ ಒಂದು ಫ್ರೂಟ್ ಸಲಾಡ್ ರೆಸಿಪಿಯನ್ನು ತಿಳಿಸ್ತಾ ಇದ್ದೀನಿ. ಇದು ಬರೀ ಗರ್ಭಿಣಿ ಸ್ತ್ರೀಯರಿಗೆ ಮಾತ್ರ ಅಲ್ಲ, ಬೇರೆ ಎಲ್ಲರೂ ಕೂಡ ಈ ರೀತಿ ಮಾಡಿಕೊಂಡು ತಿನ್ಬೋದು. ಅದರ ಜೊತೆಗೆ ಗರ್ಭಿಣಿ ಸ್ತ್ರೀಯರು ಬೆಳಗಿಂದ ರಾತ್ರಿಯವರೆಗೆ ಹೇಗೆಲ್ಲ ಇರಬೇಕು ಅಂದರೆ ಅವರ ಡೈಲಿ ರುಟೀನ್ ಯಾವ ರೀತಿ ಇರಬೇಕು, ದಿನಚರಿ ಹೇಗಿರಬೇಕು, ಊಟ ತಿಂಡಿ ಯಾವಾಗ ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು, ಮತ್ತು ಇದರಿಂದ ನಾರ್ಮಲ್ ಡೆಲಿವರಿಗೆ ನಮಗೆ ಹೇಗೆಲ್ಲ ಹೆಲ್ಪ್ ಆಗುತ್ತೆ, ಇವೆಲ್ಲ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ನೋಡಿ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಫ್ರೂಟ್ ಸಲಾಡ್ಗೆ ನಾವು ಯಾವ ಹಣ್ಣುಗಳನ್ನ ಬೇಕಾದರೂ ತಗೋಬೋದು. ಆದಷ್ಟು ಹುಳಿಯ ಇರುವಂತಹ ಹಣ್ಣುಗಳನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ನಾನಿಲ್ಲಿ ಇವಿಷ್ಟು ಹಣ್ಣುಗಳನ್ನು ತಗೊಂಡಿದ್ದೀನಿ. ಆ್ಯಪಲ್, ದಾಳಿಂಬೆ, ಬಾಳೆಹಣ್ಣು, ಮತ್ತು ಕಿವಿ ಫ್ರೂಟು, ಚಿಕ್ಕು ಹಣ್ಣು, ಪೇರಲೆ ಹಣ್ಣು, ಈ ರೀತಿಯ ಹಣ್ಣುಗಳನ್ನು ತಗೊಂಡಿದ್ದೀನಿ. ನೀವು ಯಾವ ಫ್ರೂಟ್ ಬೇಕಾದರೂ ತಗೊಳ್ಬೋದು. ಇಲ್ಲಿ ತೆಂಗಿನಕಾಯಿ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂತಂದರೆ ನಾನು ಇದರ ಹಾಲು ತೆಗೆದು ಉಪಯೋಗಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಬಿಳಿ ಭಾಗನ ಮಾತ್ರ ಯೂಸ್ ಮಾಡಿಕೊಂಡು ಅದನ್ನು ಹಾಲು ಹಾಕಿ ಫ್ರೂಟ್ ಸಲಾಡನ್ನು ಮಾಡ್ಕೊಳ್ಳುವಂಥದ್ದು. ಆಮೇಲೆ ನಾನಿಲ್ಲಿ ಡ್ರೈ ಫ್ರೂಟ್ಸನ್ನು ಬಳಸ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೆ ಅವೆಲ್ಲ ಡ್ರೈ ಫ್ರೂಟ್ಸ್ನು ಕೂಡ ಹಾಕ್ಕೊಳ್ಬೋದು, ಅಥವಾ ಹಾಕ್ಕೊಳ್ದೇ ಬರೀ ಹಣ್ಣಲ್ಲೇ ಕೂಡ ಮಾಡ್ಕೊಳ್ಬೋದು. ಫಸ್ಟು ನಾನಿಲ್ಲಿ ಎಲ್ಲ ಹಣ್ಣುಗಳನ್ನು ಕಟ್ ಮಾಡಿಕೊಂಡು ಒಂದು ದೊಡ್ಡ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಕಿವಿ ಹಣ್ಣು ಹುಳಿ ಇರುವಂಥ ಹಣ್ಣಾದರೆ ಸೇರಿಸ್ಕೊಳ್ಳೋಕೆ ಹೋಗಬೇಡಿ. ನಾನು ತಗೊಂಡಿರೋಂಥದ್ದು ಹುಳಿ ಇಲ್ಲ, ತುಂಬ ಸ್ವೀಟ್ ಆಗಿದೆ, ಹಾಗಾಗಿ ಸೇರಿಸ್ಕೊಂಡಿದ್ದೀನಿ. ಪೇರಲೆ ಹಣ್ಣು ಅಷ್ಟೇ, ಸೀಬೆಕಾಯಿ ಅಂತೀವಲ್ಲ, ಅದನ್ನು ಹಣ್ಣು ಸೇರಿಸ್ಕೊಂಡ್ರೆ ಸ್ವಲ್ಪ ಹುಳಿ ಅನಿಸೋದಿಲ್ಲ. ನನಗೆ ಹಣ್ಣು ಅಷ್ಟು ಇಷ್ಟ ಆಗೋದಿಲ್ಲ ಅಂತ ಸ್ವಲ್ಪ ಕಾಯಿ ಇರುವಂಥದ್ದನ್ನು ಸೇರಿಸ್ಕೊಂಡಿದ್ದೀನಿ. ಮತ್ತು ಇನ್ನೆಲ್ಲ ಹಣ್ಣುಗಳು ಸ್ವೀಟ್ ಅಂಶ ಇರುವಂಥದ್ದು. ನಾನಿಲ್ಲಿ ಸಕ್ಕರೆಯ ಬದಲಾಗಿ ಸ್ವಲ್ಪ ಒಂದು ಜೇನುತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯಾಗಿ ಸಕ್ಕರೆ ಅಥವಾ ಬೆಲ್ಲನ ನಾನು ಸೇರಿಸ್ಕೊಂಡಿಲ್ಲ. ನಿಮ್ಗೆ ಇನ್ನೂ ಸ್ವೀಟ್ ಅಗತ್ಯ ಇದೆ ಅಂತಂದರೆ ಬೆಲ್ಲನ ಅಥವಾ ಶುಗರ್ನ ಯಾವುದಾದ್ರೂ ಸೇರಿಸ್ಕೊಳ್ಳಿ. ಆಮೇಲೆ ಇದಕ್ಕೆ ಕಾಯಿ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಾಯಿ ಹಾಲು ಮಾಡುವಾಗ ದಪ್ಪನೇ ಮಾಡ್ಕೋಬೇಕು, ಯಾಕಂತಂದರೆ ತುಂಬ ತೆಳ್ಳಗಾಗಿದ್ರೆ ಅಷ್ಟೊಂದು ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ದಪ್ಪನೇ ಮಾಡ್ಕೊಳ್ಳಿ. ಜಾಸ್ತಿ ನೀರು ಹಾಕಿ ರುಬ್ಬಿ ಕಾಯಿ ಹಾಲನ್ನು ಹಿಂಡೋದಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ. ಯಾವ ಫ್ರೂಟ್ಗಳನ್ನು ಬೇಕಾದರೂ ನೀವು ಸೇರಿಸ್ಕೊಳ್ಬೋದು. ಹುಳಿ ಇರುವಂಥ ಹಣ್ಣುಗಳು ಬೇಡ. ಪಪ್ಪಾಯ ಮತ್ತು ಅನಾನಸ್ ಬೇಡ ಗರ್ಭಿಣಿ ಸ್ತ್ರೀಯರು ತಗೊಳ್ಳುವಾಗ. ಮಿಕ್ಕಿರೋಂಥ ಎಲ್ಲ ಹಣ್ಣನ್ನು ಹಾಕ್ಕೊಳ್ಬೋದು. ನಂತರ ಇಲ್ಲಿ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ.
ಡ್ರೈ ಫ್ರೂಟ್ಸ್ ಬೇಕಂತಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಬರೀ ಹಣ್ಣಲ್ಲೇ ಮಾಡ್ಕೊಂಡು ತಿನ್ಬೋದು. ನೋಡಿ, ಇಷ್ಟು ಮಾಡಿದರೆ ನಮಗೆ ಫ್ರೂಟ್ ಸಲಾಡ್ ರೆಡಿ ಆಯಿತು. ಇದಕ್ಕೆ ಯಾವುದೇ ಕಸ್ಟರ್ಡ್ ಪೌಡ್ರ್ ಅಗತ್ಯ ಇಲ್ಲ, ಸಕ್ಕರೆ ಅಗತ್ಯ ಕೂಡ ಇಲ್ಲ. ನಾವೆಲ್ಲ ಸಿಹಿ ಇರುವಂಥ ಹಣ್ಣುಗಳನ್ನು ತಗೊಂಡಿರೋದ್ರಿಂದ ನಮಗೆ ಸಿಹಿಯ ಅಗತ್ಯ ಕೂಡ ಇಲ್ಲ. ಸ್ವಲ್ಪ ಮಟ್ಟಿಗೆ ಸಿಹಿ ಆಗೋದಕ್ಕೆ ನಾವಿಲ್ಲಿ ಜೇನುತುಪ್ಪನ ಬಳಸಿರೋದ್ರಿಂದ ಸಿಹಿಯ ಅಗತ್ಯ ಕೂಡ ಇಲ್ಲ. ತುಂಬಾ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಗರ್ಭಿಣಿ ಸ್ತ್ರೀಯರಲ್ಲಿ ಕೆಲವರಲ್ಲಿ ಕೆಲವೊಂದು ಹಣ್ಣುಗಳು ಸೇರ್ತಾ ಇರೋದಿಲ್ಲ, ಈ ಥರ ಹಣ್ಣು ಬೇಡ ಅಂತ ಅನಿಸುತ್ತೆ ಅಂತ ಅನ್ನುವಾಗ ಈ ರೀತಿ ಫ್ರೂಟ್ ಸಲಾಡನ್ನು ಮಾಡ್ಕೊಂಡು ತಿಂದರೆ ಆ ಹಣ್ಣು ಕೂಡ ನಮಗೆ ಸೇರುತ್ತೆ. ಹಾಗೆಯೇ ಅದರಲ್ಲಿರುವಂತಹ ಒಳ್ಳೆಯ ಅಂಶಗಳು ನಮ್ಮ ಮಗುವಿನ ಬೆಳವಣಿಗೆಗೆ ಕೂಡ ಸಹಾಯ ಮಾಡುತ್ತೆ. ಹಾಗಾಗಿ ಈ ರೀತಿಯಾಗಿ ಒಂದು ಸಲ ನೀವು ವಾರಕ್ಕೆ ಒಂದು ಸಲನೋ ಅಥವಾ ಎರಡು ಸಲನೋ ಯಾವಾಗ ಬೇಕು ಆವಾಗ ಒಂದು ಸ್ನ್ಯಾಕ್ಸ್ ರೂಪದಲ್ಲಿ ನೀವು ಈ ರೀತಿ ಫ್ರೂಟ್ ಸಲಾಡನ್ನು ಮಾಡ್ಕೊಂಡು ತಿಂದರೆ ನಿಮಗೆ ಎಲ್ಲ ರೀತಿಯ ಪೋಷಕಾಂಶಗಳು ಕೂಡ ಸಿಗತ್ತೆ. ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಥವಾ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತಲ್ಲ, ಆ ಟೈಮಲ್ಲಿ ನೀವು ಈ ರೀತಿಯಾಗಿ ಸ್ವಲ್ಪ ಡಿಫ್ರೆಂಟಾಗಿ ಫ್ರೂಟ್ ಸಲಾಡನ್ನು ಮಾಡ್ಕೊಂಡು ತಿನ್ನೋದ್ರಿಂದ ನಿಮಗೆ ತಿನ್ನಬೇಕು ಅನ್ನೋ ಕ್ರೇವಿಂಗ್ ಕೂಡ ಹೊರಟೋಗುತ್ತೆ. ಹಾಗೆಯೇ ನಿಮ್ಮ ಆರೋಗ್ಯಕ್ಕೆ ಕೂಡ ಅಷ್ಟೇ ಒಳ್ಳೆಯದಾಗಿರುತ್ತೆ ಈ ಫ್ರೂಟ್ ಸಲಾಡು. ಹಾಗಾಗಿ ನೀವು ಈ ರೀತಿಯಾಗಿ ಮಾಡಿಕೊಂಡು ತಿನ್ಬೋದು. ಇನ್ನು ನಾವು ಗರ್ಭಿಣಿ ಸ್ತ್ರೀಯರ ದಿನಚರಿಯ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳಿದ್ವಲ್ಲ, ಗರ್ಭಿಣಿ ಸ್ತ್ರೀಯರು ಬೆಳಗ್ಗೆಯಿಂದ ರಾತ್ರಿಯವರೆಗೆ ಯಾವ ರೀತಿ ಎಲ್ಲ ಇರಬೇಕು, ಅವರ ದಿನಚರಿ ಹೇಗಿರಬೇಕು, ಕೆಲಸ ಕಾರ್ಯಗಳು ಹೇಗಿರಬೇಕು, ಹಾಗೆಯೇ ಊಟ ತಿಂಡಿಗಳು ಹೇಗಿರಬೇಕು, ಎಷ್ಟು ತಿನ್ನಬೇಕು, ಮತ್ತು ನಮ್ಮ ಆ್ಯಕ್ಟಿವಿಟೀಸ್ ಎಲ್ಲ ಯಾವ ಥರ ಇದ್ದರೆ ನಾರ್ಮಲ್ ಡೆಲಿವರಿಗೆ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಫಸ್ಟ್ ಥಿಂಗು, ನಾವು ಬೆಳಗ್ಗೆ ಎದ್ದೇಳುವಾಗಿಂದನೇ ಶುರುವಾಗುತ್ತೆ. ನಾವು ಎದ್ದೇಳುವಾಗಿಂದನೇ ನಮ್ಮ ದಿನಚರಿ ಸ್ಟಾರ್ಟ್ ಆಗುತ್ತೆ. ನಾವು ನೈಟ್ ಹೊತ್ತು ಮಲ್ಕೊಳ್ಳುವಾಗ ಎಡಭಾಗದಲ್ಲಿಯೇ ಮಲ್ಕೊಳ್ಬೇಕು. ಕೆಲವೊಬ್ಬರಿಗೆ ಪದೇ ಪದೇ ಮಲಗುವಂತಹ ಸೈಡನ್ನು ಚೇಂಜ್ ಮಾಡೋ ಅಭ್ಯಾಸ ಇರುತ್ತೆ. ನೀವು ಎಷ್ಟೇ ಚೇಂಜ್ ಮಾಡಿದ್ರೂ ಮ್ಯಾಕ್ಸಿಮಮ್ ಟೈಮ್ ಮಲ್ಕೊಳ್ಳುವಾಗ ಎಡಮಗ್ಗಲಲ್ಲೇ ಮಲ್ಕೊಳ್ಳಿ, ಲೆಫ್ಟ್ ಸೈಡೇ ಮಲ್ಕೊಳ್ಳಿ. ಹಾಗೆಯೇ ಬೆಳಗ್ಗೆ ಎಚ್ಚರಾಗಿ ಎದ್ದೇಳುವಾಗ ನಿಧಾನಕ್ಕೆ ಹೊರಳ್ಬಿಟ್ಟು ರೈಟ್ ಸೈಡ್ಗೆ ಬಂದು ಒಂದು ನಿಮಿಷ ಟೈಮ್ ತಗೊಂಡು ರೈಟ್ ಸೈಡ್ಗೆ ಬಂದು ನಿಧಾನಕ್ಕೆ ಎದ್ದೇಳಬೇಕು. ಸಡನ್ನಾಗಿ ಎದ್ದೇಳಕ್ಕೆ ಹೋಗಬಾರ್ದು, ಯಾಕಂದರೆ ಒಂದೊಂದು ಸಲ ಏನಾಗುತ್ತೆ ಅಂದರೆ ಕಿಪ್ಪೊಟ್ಟೆ ಹಿಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ, ಹೊಟ್ಟೆಯ ತಳಭಾಗ ಹಿಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ಎದ್ದು ಕೂತ್ಕೊಂಡು ನಿಧಾನಕ್ಕೆ ಒಂದು ನಿಮಿಷ ಅಷ್ಟು ಟೈಮ್ ತಗೊಂಡು ಮೇಲಕ್ಕೆ ಎದ್ದೇಳಬೇಕು. ಎದ್ದ ನಂತರ ಫ್ರೆಶ್ ಆಗಿ ನೀವು ಉಗುರು ಬೆಚ್ಚಗೆ ನೀರನ್ನು ಒಂದು ಲೋಟದಷ್ಟು ಕುಡಿಬೇಕು. ನೀರನ್ನು ಕುಡ್ದಿರೋದ್ರಿಂದ ನಿಮಗೆ ಒಂದು 10ರಿಂದ 15 ನಿಮಿಷ ಏನು ತಗೊಳ್ಬೇಕು ಅಂತ ಅನಿಸೋದಿಲ್ಲ. ಆಮೇಲೆ ನಿಮಗೇನಾದ್ರು ತುಂಬ ಹಸಿವಾಗ್ತಾ ಇತ್ತು, ಇನ್ನೂ ತಿಂಡಿ ಮಾಡ್ಕೊಳ್ಳೋದಕ್ಕೆ ಲೇಟ್ ಆಗ್ತಾಯಿದೆ ಅಂತ ಆದರೆ ನೀವೇನಾದರೂ ಒಂದು ಹಣ್ಣು ಅಥವಾ ಡ್ರೈ ಫ್ರೂಟ್ಸು ಏನಾದರೂ ತಿನ್ಕೊಂಡ್ಬಿಡಿ. ಆಮೇಲೆ ನೀವು ನಿಧಾನಕ್ಕೆ ತಿಂಡಿಯನ್ನು ಮಾಡಿಕೊಂಡು ತಿನ್ಬೋದು.
ಒಂದು ಸೆಕೆಂಡ್ ಟ್ರೈಮಿಸ್ಟ್ರು ಅಥವಾ ಥರ್ಡ್ ಟ್ರೈಮಿಸ್ಟ್ರು ಹೊತ್ತಿಗೆ ನೀವು ಬೆಳಗ್ಗೆ ಟೈಮಲ್ಲಿ, ಅಂದರೆ ಒಂದು 7ರಿಂದ 8 ಗಂಟೆ ಅಥವಾ 8:30 ಸಮಯದಲ್ಲಿ ಸ್ವಲ್ಪ ಒಂದು 10 ನಿಮಿಷದಲ್ಲಿ ಬಿಸಿಲಲ್ಲಿ ವಾಕ್ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಅಂತಂದರೆ ನಿಮಗೆ ಹೊಟ್ಟೆಯ ಭಾಗವನ್ನು ಸೂರ್ಯನ ಬೆಳಕು ಕಾಣಬೇಕು, ಆ ಥರ ಹೊಟ್ಟೆಯ ಭಾಗಕ್ಕೆ ನಿಮಗೆ ಸೂರ್ಯನ ಬೆಳಕು ಬೀಳಬೇಕು. ಅಂದರೆ ಹೊಟ್ಟೆಯ ಭಾಗ ಸ್ವಲ್ಪ ಬೆಚ್ಚಗಾಗಬೇಕು. ಅಲ್ಲಿ ತನಕ ಒಂದು 10 ನಿಮಿಷನಾದರೂ ಬಿಸಿಲಲ್ಲಿ ವಾಕ್ ಮಾಡುವಂತಹ ಅಭ್ಯಾಸನ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ಬೆಳಗ್ಗೆ ದಿನ ಮನೆಯ ಕೆಲಸಗಳು ಅತಿಯಾಗಿದ್ದರೆ ನಿಮಗೆ ಟೈಮ್ ಸಿಗೋದಿಲ್ಲ, ಅಂಥ ಟೈಮಲ್ಲಿ ನೀವು ಸಂಜೆ ಟೈಮಲ್ಲಿ ಒಂದು 4 ಗಂಟೆ ಇಷ್ಟೊತ್ತಿಗೆ ಆವಾಗಲಾದರೂ ಸಹ ಒಂದು 10 ನಿಮಿಷನಾದರೂ ನೀವು ಬಿಸಿಲಲ್ಲಿ ವಾಕ್ ಮಾಡ್ಕೊಳ್ಳಿ. ಇದರಿಂದ ಮಗು ಹುಟ್ಟಿದ ತಕ್ಷಣ ಜಾಂಡೀಸ್ ಬರುತ್ತಲ್ಲ, ಅದು ಅವಾಯ್ಡ್ ಆಗುತ್ತೆ. ವಿಟಮಿನ್ ಡಿ ನಮಗೆ ಸಮೃದ್ಧವಾಗಿ ಸಿಗೋದ್ರಿಂದ ಜಾಂಡೀಸ್ ಅವಾಯ್ಡ್ ಆಗುತ್ತೆ. ಆಮೇಲೆ ನೀವು 9 ಗಂಟೆ ಅಥವಾ 9:30 ಒಳಗಡೆ ಬೆಳಗಿನ ಉಪಹಾರನ ಮುಗಿಸ್ಕೊಳ್ಬೇಕು, ಬೆಳಗಿನ ಟಿಫನನ್ನು ಮುಗಿಸ್ಕೊಳ್ಬೇಕು. ತುಂಬ ಲೇಟಾಗಿ ತಿನ್ನೋಕ್ಕೆ ಹೋಗಬೇಡಿ, ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಸ್ಟಾರ್ಟ್ ಆಗಿಬಿಡುತ್ತೆ. ಆನಂತರ ತಿಂಡಿ ಆದಮೇಲೆ ನಿಮಗೆ ಯಾವುದಾದ್ರೂ ಟ್ಯಾಬ್ಲೆಟ್ಸನ್ನು ಕೊಟ್ಟಿರ್ತಾರೆ ಡಾಕ್ಟರು, ಕ್ಯಾಲ್ಶಿಯಂ ಟ್ಯಾಬ್ಲೆಟು ಈ ಥರ ಏನಾದರೂ ಕೊಟ್ಟಿದ್ದಾಗ ನೀವು ತಿಂಡಿ ಆದ ನಂತರ ಟ್ಯಾಬ್ಲೆಟ್ಸನ್ನು ತಗೊಳ್ಳಿ. ಸ್ವಲ್ಪ ಹೊತ್ತು ಟ್ಯಾಬ್ಲೆಟ್ ತಗೊಂಡಾದಮೇಲೆ ಏನು ತಿನ್ನೋದಕ್ಕೆ ಹೋಗಬೇಡಿ. ಒಂದು 11 ಗಂಟೆ ಅಷ್ಟೊತ್ತಿಗೆ ನೀವು ಯಾವುದಾದ್ರೂ ಒಂದು ಜ್ಯೂಸನ್ನು ತಗೊಳ್ಳಿ, ABC juice ಅಥವಾ ಯಾವುದಾದ್ರೂ ಸಪ್ರೇಟ್ ಹಣ್ಣುಗಳ ಜ್ಯೂಸ್ಗಳನ್ನು ತಗೊಳ್ಳಿ. ನೀವೇ ಫ್ರೆಶ್ ಮನೇಲಿ ಮಾಡಿಕೊಂಡು ಕುಡೀರಿ. ಅಂಗಡಿಯಲ್ಲಿ ಸಿಗುತ್ತಲ್ಲ ಪ್ಯಾಕ್ಡ್ ಜ್ಯೂಸು, ಅದನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಮನೆಯಲ್ಲೇ ಫ್ರೆಶ್ ಆಗಿ ಮಾಡಿಕೊಂಡು ಒಂದು ಗ್ಲಾಸ್ ತಗೊಳ್ಳಿ. ಆಮೇಲೆ ಒಂದು ಗಂಟೆಯಿಂದ 1:30 ಅಥವಾ 2 ಗಂಟೆ ಒಳಗಾಗಿ ನೀವು ಲೈಟಾಗಿ ಊಟನ ಮುಗಿಸ್ಕೊಳ್ಳಿ. ಊಟದಲ್ಲಿ ತರಕಾರಿ ಇರಲಿ ಅಥವಾ ಸೊಪ್ಪಿರಲಿ ಅಥವಾ ಮೊಳಕೆ ಕಾಳಿರಲಿ ಅಥವಾ ನಾನ್ ವೆಜ್ ಇರಲಿ, ಯಾವುದಾದ್ರೂ ಒಂದಿರಲಿ, ಒಳ್ಳೆಯ ಪೌಷ್ಟಿಕಾಂಶ ಇರುವಂತಹ ಊಟನ ಲೈಟಾಗಿ ತಗೊಳ್ಳಿ. ಆಮೇಲೆ ಒಂದು 3 ಗಂಟೆ ಅಷ್ಟೊತ್ತಿಗೆ ಅಥವಾ ಒಂದು 4 ಗಂಟೆ ಅಷ್ಟೊತ್ತಿಗೆ ಯಾವುದಾದ್ರೂ ಒಂದು ರೀತಿಯ ಹಣ್ಣನ್ನು ತಗೊಳ್ಳಿ. ನೀವು ಎಲ್ಲ ಹಣ್ಣುಗಳನ್ನು ಪ್ರತಿದಿನವೂ ತಗೊಳ್ಬೇಕು ಅನ್ನೋ ಅಗತ್ಯ ಇಲ್ಲ, ಯಾವುದಾದ್ರೂ ಒಂದು ಹಣ್ಣು, ಒಂದು ಜಾತಿಯ ಹಣ್ಣನ್ನು ತಗೊಳ್ಳಿ. ಮತ್ತು ಒಂದು 6 ಗಂಟೆ ಅಷ್ಟೊತ್ತಿಗೆ ಸ್ವಲ್ಪ dry fruits, mix dry fruits ತಗೊಂಡ್ರೂ ಪರವಾಗಿಲ್ಲ, ಇಲ್ಲಾಂದರೆ ಕೆಲವರು ಉಂಡೆಗಳನ್ನು ಮಾಡಿಟ್ಕೊಳ್ತಾರೆ, ಒಂದು ಉಂಡೆನ ತಗೊಂಡ್ರೆ ಸಾಕಾಗತ್ತೆ. ಆಮೇಲೆ ಒಂದು 8ರಿಂದ 9 ಗಂಟೆ ಒಳಗಡೆ ಊಟನ ಮುಗಿಸ್ಕೊಳ್ಳಿ. ರಾತ್ರಿಯ ಊಟದಲ್ಲಿ ತುಂಬ ಹೆವಿಯಾಗಿ ಊಟನ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ರಾತ್ರಿ ಊಟ ಮಾಡಿದ ಮೇಲೆ ನಮಗೆ ಚೆನ್ನಾಗಿ ಜೀರ್ಣ ಆದರೆ ಮಾತ್ರ ನಮಗೆ ಚೆನ್ನಾಗಿ ನಿದ್ರೆ ಬರುವಂಥದ್ದು, ಇಲ್ಲ ಅಂದರೆ ನಮಗೆ ನಿದ್ರೆ ಬರೋದಿಲ್ಲ. ಹಾಗಾಗಿ ಲೈಟಾಗಿ ಊಟ ಮಾಡಿ, ಊಟದಲ್ಲಿ ಚೆನ್ನಾಗಿ ಪ್ರೋಟೀನ್ ಇರುವಂತಹ ಆಹಾರನ ತಗೊಳ್ಳಿ. ಮೊಟ್ಟೆ, ಕಾಳುಗಳು, ಈ ಥರ ಮುದ್ದೆ ತಿನ್ನೋದ ಅಭ್ಯಾಸ ಇದ್ದರೆ ಮುದ್ದೆ ತಿನ್ಬೋದು, ಚಪಾತಿ ತಿನ್ನೋ ಅಭ್ಯಾಸ ಇದ್ದರೆ ಚಪಾತಿ ಕೂಡ ಸೇರಿಸ್ಕೊಳ್ಬೋದು. ನಿಮಗೆ ಯಾವ ರೀತಿ ಊಟದ ಅಭ್ಯಾಸ ಇದೆ ಅದನ್ನೇ ಮುಂದುವರಿಸಿ ಪ್ರೆಗ್ನೆನ್ಸಿಯಲ್ಲೂ ಕೂಡ.
ರಾತ್ರಿ ಊಟ ಆದ ನಂತರ ನೀವು ಒಂದು 2 ಗಂಟೆನಾದರೂ ಗ್ಯಾಪ್ ತಗೊಳ್ಬೇಕು ಮಲಗೋದಕ್ಕೆ. ಪ್ರತಿ ಊಟದ ನಂತರ ಏನಾದರೂ ಸ್ನ್ಯಾಕ್ಸ್ ತಿಂತೀರಾ ಅಥವಾ ಊಟ ತಿಂತೀರಾ ಅಂತಂದರೆ ನೀವು ಪ್ರತಿಯೊಂದು ಊಟದ ನಂತರನೂ ಕೂಡ ಒಂದು 10ರಿಂದ 15 ನಿಮಿಷ ಮಿನಿಮಮ್ ವಾಕ್ ಮಾಡಲೇಬೇಕು. ವಾಕ್ ಮಾಡುವಾಗ ಫಸ್ಟ್ ಟ್ರೈಮಿಸ್ಟ್ರಲ್ಲಿರೋರು ತುಂಬ ನಿಧಾನಕ್ಕೆ ವಾಕ್ ಮಾಡಿ, ಸೆಕೆಂಡ್ ಟ್ರೈಮಿಸ್ಟ್ರಲ್ಲಿ ಇರುವವರು ಸ್ವಲ್ಪ ನಿಧಾನಕ್ಕೇ ವಾಕ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಹೊಟ್ಟೆ ಶೇಕ್ ಆಗೋ ರೀತಿಯಲ್ಲಿ ವಾಕ್ ಮಾಡೋದಕ್ಕೆ ಹೋಗಬೇಡಿ. ಥರ್ಡ್ ಟ್ರೈಮಿಸ್ಟ್ರಲ್ಲಿರುವವರು ಕೂಡ ಅಷ್ಟೇ, ನೀವು ತುಂಬ ಫಾಸ್ಟಾಗಿ ವಾಕ್ ಮಾಡುವಂಥದ್ದು ಬೇಡ, ನಿಧಾನಕ್ಕೇ ವಾಕ್ ಮಾಡಿ. ಒಂದು 10 ನಿಮಿಷ ಆದರೂ ಕೂಡ ವಾಕ್ ಮಾಡಬೇಕು. ಈ ಮಧ್ಯದಲ್ಲಿ ನೀವು ದಿನಕ್ಕೆ 2ರಿಂದ 3 ಲೀಟ್ರ್ ಆಗುವಷ್ಟು ಮಿನಿಮಮ್ ನೀರನ್ನು ಕುಡಿಲೇಬೇಕು. ಜೊತೆಗೆ ಆರೋಗ್ಯಕರವಾದ ಜ್ಯೂಸು ಮತ್ತು ಸೂಪ್ಗಳನ್ನು ಕೂಡ ಸೇರಿಸ್ಕೊಳ್ಳಿ. ಊಟದ ನಂತರ ಮಲಗೋ ಮೊದಲೇ ಒಂದು ಗ್ಲಾಸ್ ಹಾಲನ್ನು ಕುಡೀರಿ. ಕೆಲವೊಬ್ಬೊಬ್ಬರಿಗೆ ಮಧ್ಯರಾತ್ರಿ ಕೂಡ ಹಸಿವಾಗ್ತಾ ಇರುತ್ತೆ, ಬಾಯಾರಿಕೆ ಆಗ್ತಾ ಇರುತ್ತೆ. ಯಾವುದೇ ಕಾರಣಕ್ಕೂ ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ನಿಮಗೆ ಹಸಿವಾಗ್ತಾ ಇದ್ದರೆ ಏನಾದರೂ ತಿನ್ನಿ, ಫ್ರೂಟ್ಸು ಅಥವಾ ಡ್ರೈ ಫ್ರೂಟ್ಸು, ನಿಮಗೆ ಸ್ವೀಟು ಏನಾದರೂ ಇಟ್ಕೊಳ್ಳಿ ಪಕ್ಕದಲ್ಲಿ, ಎದ್ಬಿಟ್ಟು ತಿನ್ನಿ. ಅಥವಾ ಬಾಯಾರಿಕೆ ಆಗ್ತಾಯಿದ್ರೆ ನೀರು ಕುಡೀರಿ. ಯಾವುದೇ ಕಾರಣಕ್ಕೂ ಹಸಿವನ್ನು ಅಥವಾ ಬಾಯಾರಿಕೆನ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಹಾಗೆಯೇ ನೀವು TV ನೋಡ್ತಾ ಅಥವಾ ಏನಾದರೂ ಕೆಲಸಗಳನ್ನು ಮಾಡ್ತಾ ಕೂತ್ಕೊಳ್ಳುವಾಗ ನೀವು ಆದಷ್ಟು ನೆಲಕ್ಕೆ ಕೂತ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಚಕ್ಲೆ ಪಕ್ಲೆ ಹಾಕಿ ಕೂತ್ಕೊಳ್ಳೋದು ಅಂತ ಹೇಳ್ತಾರಲ್ಲ, ಚಕ್ಲೆ ಪಟ್ಟೆ ಅಂತ ಹೇಳ್ತೀವಿ ನಾವು, ಆ ಥರ ಭಂಗಿಯಲ್ಲಿ ಕೂತ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಮ್ಯಾಕ್ಸಿಮಮ್ ನೀವು ಬಟರ್ಫ್ಲೈ ಪೊಸಿಷನಲ್ಲಿ ಕೂತ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಆದಷ್ಟು ಸೆಕೆಂಡ್ ಟ್ರೈಮಿಸ್ಟ್ರಿಂದ ಮತ್ತು ಥರ್ಡ್ ಟ್ರೈಮಿಸ್ಟ್ರಲ್ಲಿ ಕಂಪಲ್ಸರಿ ನೀವು ದಿನಕ್ಕೆ 5ರಿಂದ 10 ನಿಮಿಷನಾದರೂ ಬಟರ್ಫ್ಲೈ ಪೊಸಿಷನಲ್ಲಿ ಕೂತ್ಕೊಳ್ಬೇಕು. ನೀವು ಫಸ್ಟ್ ಟ್ರೈಮಿಸ್ಟರ್ ಅಥವಾ ಸೆಕೆಂಡ್ ಟ್ರೈಮಿಸ್ಟರ್ಂದನೇ ಪ್ರಾಕ್ಟೀಸ್ ಶುರು ಮಾಡಿ. ದಿನಕ್ಕೆ ಒಂದು 2-2 ನಿಮಿಷನಾದರೂ ಬಟರ್ಫ್ಲೈ ಪೊಸಿಷನಲ್ಲಿ ಕೂತ್ಕೊಳ್ಳಿ. ಆವಾಗ ನಿಮಗೆ ಥರ್ಡ್ ಟ್ರೈಮಿಸ್ಟರ್ ಹೊತ್ತಿಗೆ ನಿಮಗೆ ಅದು ಕಂಫರ್ಟಬಲ್ ಆಗಿ ಕೂತ್ಕೊಳ್ಳೋದಕ್ಕೆ ಆಗುತ್ತೆ. ನಮಗೆ ಈ ತೊಡೆಯ ಭಾಗದ ಮಸಲ್ಸ್ ಏನಿದೆಯಲ್ಲ, ಎಷ್ಟು ಫ್ರೀ ಆಗುತ್ತೋ ಅಷ್ಟು ನಾರ್ಮಲ್ ಡೆಲಿವರಿಗೆ ನಮಗೆ ಹೆಲ್ಪ್ ಮಾಡುವಂಥದ್ದು. ಹಾಗಾಗಿ ನೀವು ಈ ಥರ ಬಟರ್ಫ್ಲೈ ಪೊಸಿಷನಲ್ಲಿ ಆದಷ್ಟು ಕೂತ್ಕೊಳ್ಳಿ. ಊಟ ತಿಂಡಿಯನ್ನು ಮಾಡುವಾಗ ಆದಷ್ಟು ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡಿ, ಟೇಬಲಲ್ಲಿ ಕೂತ್ಕೊಳ್ಳೋದನ್ನು ಅವಾಯ್ಡ್ ಮಾಡಿ. ನೆಲದ ಮೇಲೆ ಕೂತ್ಕೊಂಡಾಗ ನಮಗೆ ನಮ್ಮ ತೊಡೆಯ ಭಾಗದ ಮಸಲ್ಸ್ ಏನಿದೆಯಲ್ಲ ಅವೆಲ್ಲ ಫ್ರೀ ಆಗ್ತವೆ. ಇಂಡಿಯನ್ ಟಾಯ್ಲೆಟ್ ಇದ್ದರೆ ಆದಷ್ಟು ಇಂಡಿಯನ್ ಟಾಯ್ಲೆಟನ್ನೇ ಯೂಸ್ ಮಾಡಿ. ಒಂದು ವೇಳೆ ಇಲ್ಲ ನಮ್ಮ ಹತ್ರ ಇಂಡಿಯನ್ ಟಾಯ್ಲೆಟ್ ವೆಸ್ಟರ್ನೇ ಇರೋದು ಅಂತಂದರೆ ಏನೂ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಆ ಭಂಗಿಯಲ್ಲಿ ಒಂದು 2 ನಿಮಿಷ ನೀವು ಕೂತ್ಕೊಳ್ಳಿ. ಇದು ಕೂಡ ನಾರ್ಮಲ್ ಡೆಲಿವರಿಗೆ ತುಂಬಾ ಹೆಲ್ಪ್ ಮಾಡುವಂಥದ್ದು. ಹಾಗೆಯೇ ನೀವು ಹೈಜೀನನ್ನು ಕೂಡ ತುಂಬಾ ಮೇಂಟೈನ್ ಮಾಡಬೇಕು. ಇನ್ನು ಎಕ್ಸಸೈಸ್ಗೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಯಾವುದೇ ಸಪ್ರೇಟ್ ಎಕ್ಸಸೈಸು ಅಥವಾ ಯೋಗದ ಅಗತ್ಯ ಅಷ್ಟೊಂದಾಗಿ ಇರೋದಿಲ್ಲ. ನಿಮಗೆ ರೆಗ್ಯುಲರ್ ಆಗಿ ನೀವು ಪ್ರೆಗ್ನೆನ್ಸಿಗೂ ಮೊದಲು ಎಕ್ಸಸೈಸನ್ನು ರೂಢಿ ಮಾಡ್ಕೊಳ್ತಾ ಇದ್ರಿ ಅಂತಂದರೆ ಕಂಟಿನ್ಯೂ ಮಾಡ್ಬೋದು. ವಿತ್ ಡಾಕ್ಟರ್ ಪರ್ಮಿಷನ್, ನೀವು ಡಾಕ್ಟರ್ ಸಜೆಷನನ್ನು ತಗೊಂಡು ಎಕ್ಸಸೈಸನ್ನು ಮುಂದುವರಿಸ್ಬೋದು. ಒಂದು ವೇಳೆ ನಿಮಗೆ ಯಾವುದೇ ಅಭ್ಯಾಸ ಇರಲಿಲ್ಲ ಅಂದರೆ ಇವಾಗ ಸಪ್ರೇಟಾಗಿ ಅಭ್ಯಾಸ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ನೀವು ದೈನಂದಿನ ಕೆಲಸಗಳನ್ನು ನೀವೇ ಮಾಡ್ಕೊಳ್ಳಿ. ಮನೆ ಕೆಲಸ ಮಾಡೋದು, ಕಸ ಗುಡಿಸೋದು, ನೆಲ ಒರೆಸೋದು, ಪಾತ್ರೆ ತೊಳೆಯೋದು, ಹಾಗೆಯೇ ಬಟ್ಟೆಗಳನ್ನು ಸ್ವಲ್ಪ ಮಟ್ಟಿಗೆ ಒಗೆಯೋದು, ಹಾಗೆಯೇ ಒಣಗಿಸೋದು, ಇವೆಲ್ಲ ಕೆಲಸಗಳನ್ನು ಮಾಡೋದ್ರಿಂದ ನಿಮಗೆ ನಾರ್ಮಲ್ ಡೆಲಿವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಂತ ಅತಿಯಾಗಿ ಸುಸ್ತು ಮಾಡಿಕೊಂಡು ಕೆಲಸಗಳನ್ನು ಮಾಡೋದಕ್ಕೆ ಹೋಗಬೇಡಿ. ನೀವು ಆರಾಮಾಗಿಯೇ ಈ ಕೆಲಸಗಳನ್ನು ಮಾಡ್ಕೊಳ್ತಾ ಬಂದಲ್ಲಿ ನಿಮಗೆ ನಾರ್ಮಲ್ ಡೆಲಿವರಿಗೆ ತುಂಬ ಹೆಲ್ಪ್ ಆಗುತ್ತೆ. ನಾರ್ಮಲ್ ಡೆಲಿವರಿಗೆ ಸಹಾಯ ಮಾಡುವಂತಹ ಟಿಪ್ಸ್ಗಳು ಇನ್ನೂ ಹಲವಾರು ಇದ್ದಾವೆ. ಮುಂದಿನ ವಿಡಿಯೋಗಳಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಅಲ್ಲಿವರೆಗೂ ಗರ್ಭಿಣಿ ಸ್ತ್ರೀಯರು ಚೆನ್ನಾಗಿ ಊಟ ಮಾಡಿ, ಒಳ್ಳೆಯ ಆಹಾರನ ತಗೊಳ್ಳಿ, ಚೆನ್ನಾಗಿ ನೀರು ಕುಡೀರಿ, ಚೆನ್ನಾಗಿ ನಿದ್ರೆ ಮಾಡಿ, ಚೆನ್ನಾಗಿ ರೆಸ್ಟ್ ಮಾಡಿ, ಹಾಗೆಯೇ ದಿನಪೂರ್ತಿ ಆ್ಯಕ್ಟಿವ್ ಆಗಿರಿ ಅಂತ ಹೇಳ್ತಾ ನನ್ನ ಮುಂದಿನ ವಿಡಿಯೋದಲ್ಲಿ ಒಂದೊಳ್ಳೆಯ ರೆಸಿಪಿಯೊಂದಿಗೆ ಹಾಗೆಯೇ ಒಂದಿಷ್ಟು ಒಳ್ಳೆಯ ವಿಚಾರಗಳೊಂದಿಗೆ ಮತ್ತೆ ಬರ್ತೀನಿ. Thank you for watching. Have a nice day.